ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ವೈಷ್ಣವಿ ಗೌಡ ಮದ್ವೆಯಾಗಿ ಜಸ್ಟ್ ಒಂದು ತಿಂಗಳಾಗ್ತಾ ಬಂತು. ಕೈ ಹಚ್ಚಿರೋ ಮದ್ರಂಗಿ ಮಾಸಿಲ್ಲ, ಮದುಮಗಳು ಅನ್ನೋ ನಾಚಿಕೆ ಹೋಗಿಲ್ಲ. ಗಂಡ ಹೆಂಡತಿ ಕೈ ಕೈ ಹಿಡ್ಕೊಂಡು ರೌಂಡ್ಸ್ ಮೇಲೆ ರೌಂಡ್ಸ್ ಹಾಕ್ತಾ ಇದ್ದಾರೆ. ಇಂಥ ಹೊತ್ತಲ್ಲೇ ಹೊಸ ಸುದ್ದಿ ಓಡಾಡ್ತಾ ಇದೆ. ಅದು ಬೇರೇನೂ ಅಲ್ಲ, ನಟಿ ವೈಷ್ಣವಿ ಮದುವೆಯಾದ ಬೆನ್ನಲ್ಲೇ ವಿದೇಶದಲ್ಲಿ ಸೆಟಲ್ ಆಗ್ತಾರಂತೆ, ಭಾರತ ಬಿಟ್ಟು ವಿದೇಶದಲ್ಲೇ ನೆಲೆಸ್ತಾರಂತೆ ಅನ್ನೋದು. ಇಂಥ ಯಾವುದೇ ಸುದ್ದಿ ಇಲ್ಲ. ಇವರು ಹೇಳೋದೆಲ್ಲ ಸುಳ್ಳು ಅನಿಸ್ತಾ ಇದ್ರೆ ಗೂಗಲ್ ಅಲ್ಲಿ ಒಮ್ಮೆ ಸರ್ಚ್ ಮಾಡಿ ನೋಡಿ. ನಟಿ ವೈಷ್ಣವಿ ಗೌಡ ವಿದೇಶದಲ್ಲಿ ನೆಲೆಸ್ತಾರೆ ಅಂತ ಸರ್ಚ್ ಕೊಟ್ರೆ ಸಾಕು, ಹತ್ತಾರು ಸುದ್ದಿ ಬರುತ್ತೆ. ಇದೇ ಕಾರಣಕ್ಕಾಗಿ ಇವತ್ತು ಈ ಬಗ್ಗೆ ಸುದ್ದಿ ಮಾಡೋಣ ಅನ್ಕೊಂಡಿರೋದು. ವೈಷ್ಣವಿ ಗೌಡ ಭಾರತದಲ್ಲಿ ಇರಲ್ಲ, ವಿದೇಶದಲ್ಲಿ ಸೆಟಲ್ ಆಗಲಿದ್ದಾರೆ ಅನ್ನೋ ಚರ್ಚೆ ದೊಡ್ಡದಾಗಿ ನಡೀತಾ ಇದೆ. ಹಾಗಾದ್ರೆ ವೈಷ್ಣವಿ ಗೌಡ ವಿದೇಶದಲ್ಲಿ ಸೆಟಲ್ ಆಗ್ತಾರೆ ಅನ್ನೋದರ ಬಗ್ಗೆ ಚರ್ಚೆ ಆಗ್ತಿರೋದು ಯಾಕೆ? ವೈಷ್ಣವಿ ಗಂಡನ ಹುಟ್ಟೂರು ಉತ್ತರ ಪ್ರದೇಶ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಪಕ್ಕಾ ಮಾಹಿತಿ ಇಲ್ಲ. ಆದ್ರೆ ಉತ್ತರ ಭಾರತದ ಮೂಲದವರು ಅನ್ನೋದು ಮಾತ್ರ ಖಾಯಂ. ಒಂದು ವೇಳೆ ಗಂಡನ ಮನೆಯಲ್ಲಿ ಇರಬೇಕು ಅನ್ನೋದಾದ್ರೆ ಉತ್ತರ ಭಾರತದ ಕಡೆ ಮುಖ ಮಾಡಬಹುದು. ಅದನ್ನ ಬಿಟ್ಟು ವಿದೇಶಕ್ಕೆ ಹೋಗೋದ್ಯಾಕೆ ಅನ್ನೋದೇ ಯಕ್ಷ ಪ್ರಶ್ನೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ ವೈಷ್ಣವಿ ಇತ್ತೀಚೆಗೆ ಅದ್ಧೂರಿಯಾಗಿ ಮದುವೆಯಾಗಿದ್ದಾರೆ. ತಾವು ಇಷ್ಟಪಟ್ಟ ಹುಡುಗ ಮನೆಯವರೇ ಆರಿಸಿದ ವರನ ಜೊತೆ ತುಂಬಾ ಗ್ರ್ಯಾಂಡ್ ಆಗಿ ಮದುವೆಯಾಗಿದ್ದಾರೆ. ಮದುವೆಯಾಗಿ ಇನ್ನೂ ಒಂದ್ ತಿಂಗಳಾಗಿಲ್ಲ. ಹೀಗಾಗಿ ಹನಿಮೂನ್ ಟ್ರಿಪ್ ಭರ್ಜರಿಯಾಗಿ ಮಾಡ್ತಿದ್ದಾರೆ. ಆದ್ರೆ ಇವರ ಹನಿಮೂನ್ ವಿಷಯದಲ್ಲೂ ಹಲವು ಕೊಂಕು ಮಾತನಾಡ್ತಿದ್ದಾರೆ. ಆಷಾಢ ಮಾಸದಲ್ಲಿ ಹನಿಮೂನ್, ಕೊರಳಲ್ಲಿ ತಾಳಿಯೇ ಇಲ್ಲ, ಅದಿಲ್ಲ ಇದಿಲ್ಲ ಅನ್ನೋ ಕೊಂಕು ಮಾತುಗಳು ಜೋರಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರ ಫಾರಿನ್ ಟ್ರಿಪ್ ಬಗ್ಗೆ ಹೇಳಿ ಮುಗಿಸ್ತೀವಿ. ನಟಿ ವೈಷ್ಣವಿ ಗೌಡ ಗಂಡ ಭಾರತೀಯ ವಾಯುಸೇನೆಯಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಒಂದೊಳ್ಳೆ ಸುಸಂಸ್ಕೃತ ಕುಟುಂಬ, ಕನ್ನಡಿಗರು ಅಲ್ಲ ಅನ್ನೋದು ಬಿಟ್ರೆ ಬೇರೆ ಯಾವುದೇ ಸಮಸ್ಯೆ ಇಲ್ಲ. ನಡೆ ನುಡಿಯಲ್ಲೂ ತುಂಬಾ ಒಳ್ಳೆ ವ್ಯಕ್ತಿತ್ವದ ಕುಟುಂಬ. ಇದೇ ಕಾರಣಕ್ಕೆ ವೈಷ್ಣವಿ ಹೆತ್ತವರು ಹತ್ತಾರು ಬಾರಿ ಯೋಚಿಸಿ ಇವರನ್ನ ಅಳಿಯನನ್ನಾಗಿ ಮಾಡ್ಕೊಂಡಿರೋದು. ಆತ್ಮೀಯರೇ, ವೈಷ್ಣವಿ ಗಂಡನ ಕಡೆ ತುಂಬಾ ಶ್ರೀಮಂತರೇ. ಇದೇ ಕಾರಣಕ್ಕಾಗಿ ವಿದೇಶದಲ್ಲಿ ಸೆಟಲ್ ಆಗ್ತಾರೆ, ಅಲ್ಲೇ ಹೊಸ ಬದುಕು ಶುರು ಮಾಡ್ತಾರಂತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ವೈಷ್ಣವಿ ಗೌಡ ಅವರೇ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬದುಕು ಕೊಟ್ಟಿದ್ದು ಈ ಮಣ್ಣು, ಉಸಿರು ಕೊಟ್ಟಿದ್ದು ಈ ಮಣ್ಣು. ನಾನು ಭಾರತ ದೇಶದ ಪ್ರಜೆ, ನನಗೆ ಇಲ್ಲಿ ಎಲ್ಲವೂ ಸಿಕ್ಕಿದೆ. ಹೀಗಿರ್ಬೇಕಾದ್ರೆ ಈ ದೇಶವನ್ನೇಕೆ ಬಿಟ್ಟು ಹೋಗ್ಲಿ ಅಂದಿದ್ದಾರೆ. ಅಷ್ಟೇ ಅಲ್ಲ, ಮದುವೆ ಆದ್ಮೇಲೆ ಕನ್ನಡ ಇಂಡಸ್ಟ್ರಿಯಲ್ಲಿ ಇರಲ್ವಾ, ಹಿಂದಿ ಇಂಡಸ್ಟ್ರಿಗೆ ಹಾರ್ತಾರ ಅನ್ನೋ ಟಾಕ್ ಸಹ ಇತ್ತು. ಯಾಕಂದ್ರೆ ವೈಷ್ಣವಿ ಗಂಡ ಉತ್ತರ ಭಾರತದವರು. ಇದೇ ಕಾರಣಕ್ಕೆ ಹಿಂದಿ ಲೋಕಕ್ಕೆ ಕಾಲಿಡ್ತಾರೆ ಎನ್ನಲಾಗ್ತಾ ಇತ್ತು. ಆದ್ರೆ ವೈಷ್ಣವಿ ಮಾತ್ರ ಕನ್ನಡವೇ ಉಸಿರು, ಕನ್ನಡವೇ ಹಸಿರು ಅಂದಿದ್ದಾರೆ.
ನನ್ನ ಕೊನೆ ಉಸಿರಿರೋವರೆಗೂ ನಾನು ಕನ್ನಡ ಇಂಡಸ್ಟ್ರಿಯಲ್ಲೇ ಕೆಲಸ ಮಾಡ್ತೀನಿ, ಕಲಾ ಸೇವೆಯನ್ನ ನಿಲ್ಸಲ್ಲ ಅಂದಿದ್ದಾರೆ. ಅಲ್ಲಿಗೆ ವಿದೇಶಕ್ಕೆ ಹೋಗ್ತಾರೆ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಿಡ್ತಾರೆ ಅನ್ನೋ ಮಾತಿಗೆಲ್ಲ ತೆರೆ ಬಿದ್ದಂತಾಗಿದೆ. ಆತ್ಮೀಯರೇ ನೋಡಿ, ಈ ವೆಬ್ಸೈಟ್ ನಲ್ಲಿ ಎಂಥ ಸ್ಟೋರಿ ಬಂದಿದೆ ಅಂತ. ಇವರೇನು ತಾವಾಗೆ ಊಹಿಸಿಕೊಂಡು ಬರ್ದಿರೋ ಸುದ್ದಿ ಇದಲ್ಲ. ವೈಷ್ಣವಿ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋ ಪೋಸ್ಟ್ಗಳಿಗೆ ಬರ್ದಿರೋ ಕಮೆಂಟ್ ಬಗ್ಗೆ ಇಂತಹದೊಂದು ಸುದ್ದಿ ಮಾಡಿರೋದು. ಈ ಸುದ್ದಿ ಬೇರೇನೂ ಅಲ್ಲ, ವೈಷ್ಣವಿ ಗೌಡ ಅವರ ಹನಿಮೂನ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ. ಆತ್ಮೀಯರೇ, ವೈಷ್ಣವಿ ಮತ್ತು ಅನುಕೂಲ್ ಮಿಶ್ರಾ ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇದೀಗ ಮನಾಲಿಯ ಕೂಲ್ ಜಾಗದಲ್ಲಿ ದಂಪತಿ ಹನಿಮೂನ್ ನಲ್ಲಿದ್ದಾರೆ. ಈ ನಡುವೆ ವೈಷ್ಣವಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹನಿಮೂನ್ ನಲ್ಲಿರುವ ಫೋಟೋ ಹಂಚಿಕೊಂಡಿದ್ದಾರೆ. ಮನಾಲಿಯಲ್ಲಿ ಹನಿಮೂನ್ ಟ್ರಿಪ್ ಮಾಡ್ತಾ ಇರೋ ನಟಿ ವೈಷ್ಣವಿ ಗೌಡ ತಮ್ಮ ಜೀವನದ ಸುಮಧುರ ಕ್ಷಣಗಳನ್ನ ಕಳೀತಿದ್ದಾರೆ. ಮನಾಲಿಯಲ್ಲಿರೋ ಕಾರಣ ಅಲ್ಲಿಯ ಉಡುಗೆ ತೊಡುಗೆ ತೊಟ್ಟು ಫೋಟೋಗೆ ಪೋಸ್ ಕೊಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಕೆಲವು ಮಾಡರ್ನ್ ಡ್ರೆಸ್ ನಲ್ಲಿಯೂ ಬಿಂದಾಸ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಆದ್ರೆ ಇಲ್ಲೂ ಒಂದಿಷ್ಟು ಮಂದಿ ಕೊಂಕು ಮಾತಾಡ್ತಿದ್ದಾರೆ. ಈ ಫೋಟೋದಲ್ಲಿ ವೈಷ್ಣವಿ ಗೌಡ ಕತ್ತಲ್ಲಿ ತಾಳಿ ಸರ ಇಲ್ಲ, ಮದುವೆಯಾದ ಒಂದೇ ತಿಂಗಳಿಗೆ ತಾಳಿ ಸರ ತೆಗೆದಿಟ್ಟಿದ್ದೀರಾ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಕೆಲವೊಂದಿಷ್ಟು ಮಂದಿ ಇದು ಆಷಾಢ ಮಾಸ, ಈಗ ಹನಿಮೂನ್ ಮಾಡ್ತಿದ್ದೀರಾ ಅಂತೆಲ್ಲ ಕಾಲೆಳಿತಾ ಇದ್ದಾರೆ. ಆಡ್ಕೊಳ್ಳೋರಿಗೇನು, ಬಿದ್ರು ಆಡ್ಕೊಳ್ತಾರೆ, ಗೆದ್ರು ಆಡ್ಕೊಳ್ತಾರೆ. ಇನ್ನೊಬ್ಬರನ್ನ ಕಾಲೆಳೆಯೋ ಜಾಯಮಾನದವರಿಗೆ ಇನ್ನೊಬ್ಬರ ಬಗ್ಗೆ ಮಾತನಾಡೋದೇ ಖಯಾಲಿ. ಹೀಗಾಗಿಯೇ ನಟಿ ವೈಷ್ಣವಿ ಯಾರ್ ಏನೇ ಆಡ್ಕೊಂಡ್ರು don't care ಅಂತಿರೋದು. ನಿಜಕ್ಕೂ ಹೀಗೆ ಇರಬೇಕು ಬಿಡಿ. ಒಮ್ಮೊಮ್ಮೆ ನಾವು ಯಾವ ಸ್ಥಳದಲ್ಲಿದ್ದೇವೆ, ಹೇಗಿದ್ದೇವೆ ಅನ್ನೋದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಶಾಸ್ತ್ರ ಸಂಪ್ರದಾಯ ಅನ್ನೋ ಕುಟುಂಬದಲ್ಲೇ ವೈಷ್ಣವಿ ಬೆಳೆದು ಬಂದಿರೋದು. ಅವರಿಗೂ ಇದೆಲ್ಲದರ ಬಗ್ಗೆ ತಿಳಿದೇ ಇರುತ್ತೆ. ಇನ್ನೊಬ್ಬರ ಜೀವನದ ಬಗ್ಗೆ ಅಡ್ವೈಸ್ ಮಾಡೋರು ಅವರ ಜೀವನದ ಬಗ್ಗೆ ಯೋಚನೆ ಮಾಡಿದ್ರೆ ಚಂದ ಅನ್ಸುತ್ತೆ. ಇದಕ್ಕೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.